ರಾಜ್ಯದ ಸರ್ಕಾರಿ ಪದವಿ ಕಾಲೇಜುಗಳ ಅತಿಥಿ ಉಪನ್ಯಾಸಕರು ತಮ್ಮ ನ್ಯಾಯಯುತ ಬೇಡಿಕೆಗಳಿಗಾಗಿ ಆಗ್ರಹಿಸಿ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ರಾಜ್ಯದ ಸರ್ಕಾರಿ ಪದವಿ ಕಾಲೇಜುಗಳ ಅತಿಥಿ ಉಪನ್ಯಾಸಕರು ತಮ್ಮ ನ್ಯಾಯಯುತ ಬೇಡಿಕೆಗಳಿಗಾಗಿ ತರಗತಿಗಳನ್ನು ಬಹಿಷ್ಕರಿಸಿ ಕಳೆದ ಎರಡು ವಾರಗಳಿಂದ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಬಹುಪಾಲು ಅತಿಥಿ ಉಪನ್ಯಾಸಕರ ಮೇಲೆ ಅವಲಂಬಿತವಾಗಿರುವ ರಾಜ್ಯದ ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಬಹುತೇಕ ತರಗತಿಗಳು ಸ್ಥಗಿತಗೊಂಡಿವೆ. ಒಂದೆರಡು ತರಗತಿಗಳು ನಡೆಯುತ್ತಿಲ್ಲ ಮತ್ತು ಇನ್ನೊಂದೆಡೆ ಸೆಮಿಸ್ಟರ್ ಪರೀಕ್ಷಾ ದಿನಾಂಕಗಳು ಸಮೀಪಿಸುತ್ತಿದೆ. ಶೈಕ್ಷಣಿಕವಾಗಿ ನಷ್ಟ ಅನುಭವಿಸುತ್ತಿರುವ ವಿದ್ಯಾರ್ಥಿಗಳನ್ನು ಈ ಪರಿಸ್ಥಿತಿ ಆತಂಕಕ್ಕೆ ತಳ್ಳಿದೆ. ಘನ ರಾಜ್ಯ ಸರ್ಕಾರವು ಕೂಡಲೇ ಈ ಕುರಿತು ಗಮನ ಹರಿಸಬೇಕು. ಅತಿಥಿ ಉಪನ್ಯಾಸಕರ ಸಮಸ್ಯೆಗಳನ್ನು ಪರಿಶೀಲಿಸಿ ಅವರಿಗೆ ನ್ಯಾಯ ಒದಗಿಸಬೇಕು ಮತ್ತು ಕಾಲೇಜುಗಳಲ್ಲಿ ಪಾಠಗಳು ಸರಿಯಾಗಿ ನಡೆಯುವ ನಿಟ್ಟಿನಲ್ಲಿ ಪೂರಕ ವಾತಾವರಣವನ್ನು ಕಲ್ಪಿಸಬೇಕೆಂದು AIDSO ಈ ಮೂಲಕ ಕರ್ನಾಟಕ ಸರ್ಕಾರವನ್ನು ವಿನಂತಿಸುತ್ತದೆ. ಇನ್ನು ಈ ಹೋರಾಟದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಸ್ನೇಹ ಕಟ್ಟಿಮನಿ, ಜಿಲ್ಲಾ ಕಾರ್ಯದರ್ಶಿಗಳಾದ ತುಳಜರಾಮ ಎನ್ ಕೆ, ಜಿಲ್ಲಾ ಉಪಾಧ್ಯಕ್ಷರಾದ ಪ್ರೀತಿ ದೊಡ್ಮನಿ, ಗೋವಿಂದ ಯರವಾಳ, ನಾಗರಾಜ ರಾವೂರ, ಜಿಲ್ಲಾ ಸಮಿತಿ ಸದಸ್ಯರಾದ ಯುವರಾಜ ರಾಥೋಡ, ರಾಹುಲ್ ಜಾಧವ, ಹಲವು ವಿದ್ಯಾರ್ಥಿಗಳು ಭಾಗವಹಿಸಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ವುಮೆನ್ಸ್ ಕಾಲೇಜಿಂದ ಬಂದಿದ್ದೇನೆ. ನಮಗೆ ಏನಂದ್ರೆ ಅತಿಥಿ ಶಿಕ್ಷಕರ ಕೊರತೆ ಇದೆ. ಯಾಕೆಂದ್ರೆ ನಾವು ನೂರ ಇಪ್ಪತ್ತು ಕಿಲೋಮೀಟರ್ ಇಂದ ದೂರದಿಂದ ಬಂದಿರ್ತೀವಿ ಒಂದು ಹಳ್ಳಿಯಿಂದ. ಮುಂಜಾನೆ ಆರು ಗಂಟೆಯಿಂದ ಊಟ ಮಾಡದೆ ಈ ಕಾಲೇಜಿಗೆ ಬಂದ್ರೆ ನಮ್ಗೆ ಒಂದು ಕ್ಲಾಸ್ ಆಗಿಲ್ಲ ಅಂದ್ರೆ ನಾವು ಏನ್ ಮಾಡೋದು? ಕ್ಲಾಸಿಗೆ ಬಂದು ನಾವು ಎತ್ತಕ್ಕಾಗಿ ಬರೋದು ಕಾಲೇಜಿಗೆ ಅಂತ ನಮ್ದು ಬರ್ತದೆ. ಮತ್ತು ಮುಂದಿನ ನೆಕ್ಸ್ಟ್ ಮಂತ್ ಅಲ್ಲಿ ಎಕ್ಸಾಮ್ ಇವೆ. ಎಕ್ಸಾಮ್ ಹೇಗೆ ಬರೆಯೋದು ನಾವು? ಈ ಗೆಸ್ಟ್ ಲೆಕ್ಚರ್ ಬರ್ಬೇಕು ನಮ್ಗೆ. ಗೆಸ್ಟ್ ಲೆಕ್ಚರ್ ಇಲ್ಲ. ಆದ್ರಿಂದ ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತೇವೆ. ಅವ್ರ ಜೀವನ ಇಲ್ಲ ಅಂದ್ರೆ ನಮ್ ಜೀವನ ಹೇಗೆ ರೂಪಿಸ್ಕೊಳ್ತಾರೆ ಅವರು, ಹೇಗೆ ರೂಪಣ ಮಾಡ್ತಾರೆ ಅವರು ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೇನೆ.
ಆ, ಸ್ನೇಹಿತರೆ, ಇವತ್ತು AIDSO Kalburgi ಜಿಲ್ಲಾ ಸಮಿತಿಯಿಂದ ಜಿಲ್ಲಾಧಿಕಾರಿ ಎದುರುಗಡೆ ಇವತ್ತು ನಾವು ಪ್ರತಿಭಟನೆ ಮಾಡ್ತಿದ್ವಿ. ನಿಮ್ಗಳಿಗೆಲ್ಲ ತಿಳಿದಂತೆ ಕಳೆದ ಇಪ್ಪತ್ತು ದಿನಗಳಿಂದ ಆಯ್ತು ಇವತ್ತು ಅತಿಥಿ ಉಪನ್ಯಾಸಕರು ಬೀದಿ ಮೇಲೆ ಕೂತ್ಕೊಂಡು ಇವತ್ತು ಹೋರಾಟಗಳು ನಡೀತಿದೆ. ಅಲ್ಲಿ ನಾವು ಇವತ್ತು ಡಿಮ್ಯಾಂಡ್ ಮಾಡ್ತಿರೋದು, ಇಮಿಡಿಯೇಟ್ ಆಗಿ ಸರ್ಕಾರ ಅತಿಥಿ ಉಪನ್ಯಾಸಕರು ಏನೇನ್ ಬೇಡಿಕೆ ಇದೆ ಅದನ್ನೆಲ್ಲನೂ ಕೂಡ ಈಡೇರಿಸಬೇಕು. ಇದ್ರ ಜೊತೆಗೆ ಇವತ್ತೇನು ವಿದ್ಯಾರ್ಥಿಗಳ ಸಮಸ್ಯೆ ಅನುಭವಿಸ್ತಿದ್ದಾರೆ. ಮುಂದಿನ ತಿಂಗಳಲ್ಲಿ ಇವತ್ತು ಎಕ್ಸಾಮ್ ನಡೀತಿದೆ ಹೌದು, ಬಟ್ ಇಲ್ಲಿವರೆಗೂ ಫಿಫ್ಟಿ ಪರ್ಸೆಂಟ್ ಕ್ಲಾಸ್ಗಳು ಕೂಡ ಇವತ್ತು ನಡೀತಿಲ್ಲ. ಇಡೀ ಇವತ್ತೆಲ್ಲ ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಡಿಪೆಂಡ್ ಆಗಿರೋದು ಇವತ್ತು guest lecturers ಮೇಲೆ. ಇದರಿಂದ ವಿದ್ಯಾರ್ಥಿಗಳು ಇವತ್ತು ಸಮಸ್ಯೆಗಳನ್ನು ಅನುಭವಿಸ್ತಿದ್ದಾರೆ. ಈ ಕೂಡಲೇ ಸರ್ಕಾರ ಈ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಿ ವಿದ್ಯಾರ್ಥಿಗಳನ್ನ ಕ್ಲಾಸ್ಗಳು ನಡೆಸಬೇಕು ಇವತ್ತು ಗೆಸ್ಟ್ ಲೆಕ್ಚರ್ಸ್ ಅಂತ ಹೇಳಿ ನಾವು ಇದ್ರ ಮೂಲಕ ನಾವು ಮನವಿ ಮಾಡ್ತಾ ಇದೀವಿ. AIDSO ಜಿಲ್ಲಾ ಕಾರ್ಯದರ್ಶಿ ತುಳಜಾರಾಮ್ ಎನ್ ಕೆ.